Channarayapatna taluk ಬೇಡಿಗನಹಳ್ಳಿ ಗ್ರಾಮದ ಕೆರೆಯ ಏರಿಯ ಸಮೀಪ ಇಸ್ಪೀಟ್ ಜೂಜು ಅಡ್ಡೆಯ ಮೇಲೆ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ಮಾಡಿ 10 ಮಂದಿ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದಾರೆ. ಬೇಡಿಗನಹಳ್ಳಿ ಗ್ರಾಮದ ಶಿವೇಗೌಡ ಬಿನ್ ರಾಮೇಗೌಡ, ಬೇಡಿಗನಹಳ್ಳಿ ಗ್ರಾಮದ ನಂಜೇಗೌಡ ಬಿನ್ ಜವರೇಗೌಡ, ಶ್ರವಣಬೆಳಗೊಳ ಹೋಬಳಿ ಡಿ ಹೊನ್ನೇನಹಳ್ಳಿ ಗ್ರಾಮದ ಮಂಜುನಾಥ ಬಿನ್ ಕರಿಗೌಡ, ಜತ್ತೇನಹಳ್ಳಿ ಗ್ರಾಮದ ಪ್ರಸನ್ನ ಬಿನ್ ನಂಜುಂಡೇಗೌಡ, ಜತ್ತೇನಹಳ್ಳಿ ಗ್ರಾಮದ ಶಂಕರೇಗೌಡ ಬಿನ್ ಸೋಮೇಗೌಡ, ಅಂತನಹಳ್ಳಿ ಗ್ರಾಮದ ಸುನಿಲ್ ಬಿನ್ ಪುಟ್ಟರಾಜು, ಬೇಡಿಗನಹಳ್ಳಿ ಗ್ರಾಮದ ಮಂಜುನಾಥ ಬಿನ್ ಕುಮಾರೇಗೌಡ, ಕಿಕ್ಕೇರಿ ಹೋಬಳಿ ಹೂಗಿನಹಳ್ಳಿ ಗ್ರಾಮದ ಸಂತೋಷ ಬಿನ್ ನಂಜಪ್ಪ, ಕಿಕ್ಕೇರಿ ಹೋಬಳಿ ತುಳಸಿ ಗ್ರಾಮದ ಬಸವೇಗೌಡ ಬಿನ್ ಶಿವನಂಜೇಗೌಡ, ಗುಳಸಿಂದ ಗ್ರಾಮದ ಪಾಂಡುರಂಗ ಬಿನ್ ರಾಮಕೃಷ್ಣ ಇವರನ್ನು ಪೊಲೀಸರು ವಶಕ್ಕೆ ಪಡೆದು ಪಣಕ್ಕೆ ಇಟ್ಟಿದ್ದ 15,000 ಹಣವನ್ನು ಜಪ್ತಿ ಮಾಡಿ ಈ ಬಗ್ಗೆ ಚನ್ನರಾಯಪಟ್ಟಣ ನಗರ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಂಡಿದ್ದಾರೆ.